Devil reveal ಆಗುವ ಮುನ್ನ ಸೇಫ್ಟಿಗೆ ತಾಯ್ತಾ ಕಟ್ಟಿಸ್ಕೊ ಚಿನ್ನ.
His name is Devil. Wanna see him rebel.
Devil reveal ಆಗುವ ಮುನ್ನ ಸೇಫ್ಟಿಗೆ ತಾಯ್ತಾ ಕಟ್ಟಿಸ್ಕೊ ಚಿನ್ನ.
His name is Devil. Wanna see him rebel.
ಬೆನ್ನಟ್ಟಿ ಬಂದ್ರೆ ಬೇತಾಳ, ಬದುಕೋಕೆ ಇಲ್ಲ ಉಳಿಗಾಲ. ಘೋರ ಕ್ರೂರ ಬ್ರಹ್ಮ ರಾಕ್ಷಸ,
Everybody see the mass in the boss.
ಮುಟ್ಟಬೇಡ ಹರಿತ ಗರಗಸ.
Yo, guys, you dare to meet the devil.
ಘೋರ ಕ್ರೂರ ಬ್ರಹ್ಮ ರಾಕ್ಷಸ,
Everybody see the mass in the boss.
ಮುಟ್ಟಬೇಡ ಹರಿತ ಗರಗಸ.
Yo, guys, you dare to meet the devil.
Devil reveal ಆಗುವ ಮುನ್ನ ಸೇಫ್ಟಿಗೆ ತಾಯ್ತಾ ಕಟ್ಟಿಸ್ಕೊ ಚಿನ್ನ.
His name is Devil. Wanna see him rebel.
Devil reveal ಆಗುವ ಮುನ್ನ ಸೇಫ್ಟಿಗೆ ತಾಯ್ತಾ ಕಟ್ಟಿಸ್ಕೊ ಚಿನ್ನ.
His name is Devil. Wanna see him rebel.
ಯಾರೇ ತಪ್ಪು ಮಾಡಲಿ ಇಂಚಿಂಚು ನರಕ ತೋರುವ, ಊರ ಒಂದು ಗೂಡಲಿ ಗುರಿಯಿಟ್ಟು ಎದೆಯ ಸೀಳುವ.
His name is Devil. Wanna see him rebel.
ಯಾರೇ ತಪ್ಪು ಮಾಡಲಿ ಇಂಚಿಂಚು ನರಕ ತೋರುವ, ಊರ ಒಂದು ಗೂಡಲಿ ಗುರಿಯಿಟ್ಟು ಎದೆಯ ಸೀಳುವ. ಪಾಪದ ಮೂಟೆಯ ಕಟ್ಟುವ ಭಯವಿರತ ಕಟುಕ ಕ್ರೂರಿ, ಪಾತಾಳದಿ ನೀ ಹಡಗಿದ್ದರೂ ಹೋಗುವುದು ಪ್ರಾಣಹಾರಿ.
Devil. Devil.
ದೇವಿಲ್ಲು ಕಣ್ಣಿಗೆ ಬಿದ್ರೆ ಕಷ್ಟ ಕಣೋ, ನಿನ್ನ ಯಾಗ ಯಜ್ಞಗಳ ಮಂತ್ರ ವೇಷ್ಟು ಕಣೋ. ನೀ ಎಂಟ್ರಿ ಕೊಟ್ರೆ ದಾಖಲೆ, ಮುರಿಯೋಕೆ ದಮ್ಮು ಬೇಕಲೆ. ನೀ ಎಂಟ್ರಿ ಕೊಟ್ರೆ ದಾಖಲೆ, ಮುರಿಯೋಕೆ ದಮ್ಮು ಬೇಕಲೆ. ಡೆವಿಲ್ ರಿವಿಲ್ ಆಗುವ ಮುನ್ನ ಸೇಫ್ಟಿಗೆ ತಾಯ್ತಾ ಕಟ್ಟಿಸ್ಕೊ ಚಿನ್ನ.
His name is Devil. Wanna see him rebel.
Devil reveal ಆಗುವ ಮುನ್ನ ಸೇಫ್ಟಿಗೆ ತಾಯ್ತಾ ಕಟ್ಟಿಸ್ಕೊ ಚಿನ್ನ.
His name is Devil. Wanna see him.
ಜಿಂಕೆ ಓಡೋದು ಪ್ರಾಣ ಉಳಿಸ್ಕೊಳ್ಳೋಕೆ, ಚಿರತೆ ಓಡೋದು ಹಸಿವು ತೀರ್ಸ್ಕೊಳ್ಳೋಕೆ. ಜಿಂಕೆಗಳು ಬಂದು ಚಿರತೆ ಮುಂದೆ ನಿಂತಿರೋ ಚರಿತ್ರೆನೇ ಇಲ್ಲ. Devil, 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 devil. ರಗಡ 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 ಲುಕ್ಕಿನಲ್ಲಿ ಡೆವಿಲ್ ಬಂದ ನೋಡೋ. ರಣ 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 ರಂಗದಲ್ಲಿ ದುಷ್ಟರ ಹೆಡೆಮುರಿ ಕಟ್ಟಲು ನಿಂತ ನೋಡೋ ಡೆವಿಲ್. ಧಗ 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 ಉರಿಯುತ್ತ ಜ್ವಾಲಾಮುಖಿಯಂತೆ ಎದ್ದು ಬಂದ ನೋಡೋ ಡೆವಿಲ್. ನರ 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 ನರಳಿಸುತ್ತ ನರಸಿಂಹನ ರೂಪ ತಾಳಿ ಬಂದ ನೋಡು ನೀ ಓಡೋ.
ಎಲ್ಲರೂ ನಮಸ್ತೆ. ಇವತ್ತು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಡೆವಿಲ್ ಸಿನಿಮಾದ ಟ್ರೈಲರ್ ಬಿಡುಗಡೆ ಆಗಿದೆ. ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ನಮ್ಮ ಗುಬ್ಬಿ ತಂಡದ ವತಿಯಿಂದ ಇವತ್ತು ಅದ್ದೂರಿಯಾಗಿ ಟ್ರೈಲರ್ ಬಿಡುಗಡೆ ಮಾಡಿ ಅನ್ನದಾನ ಮಾಡಿ ಸಿಹಿ ಹಂಚಿ ಸಂಭ್ರಮಿಸಿದೀವಿ. ಇದೇ ಡಿಸೆಂಬರ್ 11ನೇ ತಾರೀಕು ಕರ್ನಾಟಕದಾದ್ಯಂತ ಡೆವಿಲ್ ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ಎಲ್ಲ ಕಲಾಭಿಮಾನಿಗಳು, ಡಿ ಬಾಸ್ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಬಾರಿ ಸಿನಿಮಾ ಗೆಲ್ಲಿಸ್ಬೇಕು. ಈ ಬಾರಿ ದರ್ಶನ್ ಅವ್ರಿಗೆ ಏನು ಸ್ವಲ್ಪ ಸಂಕಷ್ಟ ಬಂದಿದೆ, ಸಂಕಷ್ಟ ಎಲ್ಲ ಬೇಗ ದೂರ ಆಗಿ ಆದಷ್ಟು ಬೇಗ ಅವರು ಅವ್ರ ಜೊತೆ ಸೇರ್ಕೊಂಡು ಮತ್ತಷ್ಟು ಕೀರ್ತಿ ಯಶಸ್ಸು ಅವರಿಗೆ ದೊರಕಲಿ ಅಂತ ನಮ್ಮೆಲ್ಲ ಗುಬ್ಬಿಯ ಡಿ ಬಾಸ್ ಅಭಿಮಾನಿಗಳು, ಎಲ್ಲ ಗುಬ್ಬಿಯ ನಾಗರಿಕರ ಪರವಾಗಿ ನಾವು ಕೇಳ್ಕೊಂತ ಇದ್ದೀನಿ. ಮತ್ತೆ ಎಲ್ಲ ಕೆಲಸ ಕಾರ್ಯ ಏನ್ ಕಾರ್ಯಕ್ರಮ ಆಗಿದೆ ಅದಕ್ಕೆಲ್ಲ ಸಹಕಾರ ನೀಡಿದಂತ ನಮ್ಮೆಲ್ಲ ಪದಾಧಿಕಾರಿಗಳಿಗೆ, ಎಲ್ಲ ಸದಸ್ಯರುಗಳಿಗೆ, ಎಲ್ಲ ಗುಬ್ಬಿ ಜನತೆಗೆ ತುಂಬಾ ಧನ್ಯವಾದಗಳು.
ಯಾರು? ನಮ್ಮ ಬಾಸು ಯಾರು? ನಮ್ಮ ಬಾಸು ಯಾರು? Challenging star, challenging star, boss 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 boss, D ಬಾಸ್ಗೆ, D ಬಾಸ್ಗೆ.